ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಈ ಕಡೆ ಶಾಂತಿ ರಂಗನಾಥ್ ಅವರಿಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದವ್ರು ಆಟೋ ಇಳಿದು ಬರ್ತಾರೆ. ರಂಗನಾಥ್ ಅವ್ರ ಆ ಕಡೆ ಜಯನಗರಕ್ಕೆ ಹೋಗ್ತಾರೆ ಸ್ನೇಹಿತನಿಗೆ ಪ್ರಸಾದ ಕೊಡಕ್ಕೆ ಅಂತೇಳಿ ಕೇಶವ ಅವ್ರಿಗೆ. ಇವಳು ಮನೆಯೊಳಗೆ ಬರ್ತಿದ್ದಾಗನೇ ಕ್ರಿಶ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರ್ತಾನೆ. ಏನು ಏನು ದಿಮಾಕುಲೆ ಗುಂಗ್ರಿ ಬರೀಲಿ ಈ ಚಂದಕ್ಕೆ ಏನೇ ನೀನೇನಂತ ಹೇಳಿದ್ದು, ನೀನ್ ನಮ್ಮನ್ನು ಹೊರಗ್ ಕಳಿಸ್ಬಿಟ್ಟು ಇವ್ರ್ಗ್ ಕಳಿಸ್ತೀನಿ ಅಂತ ಹೇಳಿ ಬರೀ ಸುಳ್ ಸುಳ್ಳು ಹೇಳ್ತೀಯಾ? ಹಾಗಂದಾಗ ರೋಹಿಣಿ ಏನ್ ಮಾಡುದು ಮತ್ತೆ, ಸೂರ್ಯ ಮತ್ತೆ ಮೀನ ಬಿಡ್ಲಿಲ್ಲ. ಆ ಊನಳು ಏನ್ ಮಾಡ್ತಾಳೆ, ಎಲ್ಲ ಅವಳು ಬುದ್ಧಿನೇ. ಏಯ್ ಎಲ್ಲ ಮಾಡ್ತೀನಿ ಅನ್ಗೆ ಎಷ್ಟೋ ದಿಮಾಕು ನಿನಗೆ, ಆ ಇಲ್ಲಿಂದ ಹೋಗ್ಬೇಕು ತಾನೇ, ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತವನೆ. ಎಷ್ಟೇ ಆಗ್ಲಿ ತಂದೆ ತಾಯಿಗಳಿಲ್ಲ, ಅಜ್ಜಿ ಕೈಲಿ ಬೆಳೆದವರೆಲ್ಲ ಹಿಂಗೇನೆ, ಇದೇ ಗತಿ. ಆ ಸರಿಯಾಗಿ ಬುದ್ಧಿ ಕಲ್ಸಿದ್ರಲ್ವಾ ಅಂತ ಹೇಳಂತಾಳೆ. ಹಾಗಂದಾಗ ಶಾಂತಿ ಅಂದಾಗ ರೋಹಿಣಿ ಚುಚ್ಚದಂಗಾಗತ್ತೆ. ಏನಂತೆ ಚಿಕ್ಕ ಮಗು ಬಿಡುತ್ತೆ, ಏನೇ ಏನೇ ಚಿಕ್ಕ ಮಗು, ಎಲ್ಲ ನೀನೇ ಕಡೆ ಕಾರಣ, ಕಳಿಸ್ತೀನಿ ಅಂದ್ಬಿಟ್ಟು ಈಗ ಇದೊಂದ್ ಮಾತು ಹೇಳ್ತಾಳೆ. ಅಷ್ಟರಲ್ಲಿ ಆ ಮಗುನ ಹಬೆಪರಿ ಹಾಗೆ ಹೀಗೆ ಅಂತ ಹೇಳಿ ಕೆಟ್ಟದಾಗ ಬೈದಾಗ ಮೀನಾ ಇದ್ದಳು, ಯಾಕತೆ ಆ ಮಗುನ ಹಾಗೆಲ್ಲ ಅಂತೀರಾ, ಸುಮ್ ನಿಂತ್ಕಳೆ ಸಾಕು, ಆ ನಿನ್ ಬುದ್ಧಿನೇ ಎಲ್ಲ ಕಲ್ತಿದೆ. ಸೂರ್ಯ ಬರ್ತಾನೆ. ಸೂರ್ಯ ಬಂದವನು, ಆಹಾ ಏನಮ್ಮ ಸಕ್ಕರೆ, ಆ ಚಿಕ್ಕ ಮಗುನ್ ಮೇಲೆ ಹಾರಾಡ್ತೀಯಲ್ಲಮ್ಮ, ಆ ಅದೊಂದ್ ಮಗು ಅದಕ್ಕೆ ಏನ್ ಗೊತ್ತಾಗುತ್ತೆ ಬಿಡು, ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಳ್ಳಿ, ಅದು ಕಷ್ಟ ನಿನಗೆ. ಇಲ್ಲ ಕೂರಂಗ್ ಕೂಡ್ದು, ನಾನೇ ನಂದು ನಮ್ಮ ಅಪ್ಪಂದಿದು, ನಮ್ಮ ಅಪ್ಪ ತಕ್ಕೊಂಡಿರೋದು, ನಾನೇ ಕೂತ್ಕೋಬೇಕು. ಅಯ್ಯ ಆ ಮಗು ಜೊತೆ ಆಡ್ತೀಯಲ್ಲಮ್ಮ ನೀನು, ಅಯ್ಯ ಈ ಪೆಂಗ್ಯ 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 ನನ್ ಮಗನ್ ನೋಡು, ಎಲ್ಲ ನಿಮ್ದೆಲ್ಲ ಇದೇ ಬುದ್ಧಿ. ಓ ನೀನ್ ಬಹಳ ಬುದ್ಧಿ ಕಲ್ತಿದ್ಯಾ ಬಿಡು. ಸಕ್ಕರೆ ಹೇಳ್ತೀನಿ ಕೇಳು, ಲಕ್ಕಿ ಏನಾರ ಈ ಸಮಯದಲ್ಲಿ ಇರ್ಬೇಕಿತ್ತು, ನೀನ್ ನಂಗೆ ಹಾಕಿ ಗುದುಂಬಿಡೋದು. ಹೌದೌದೌದೌದು, ಹಾ ಗೊದ್ಮದಯ್ಯ ನಿಮ್ಮ ಅಜ್ಜಿ, ಎಷ್ಟೇ ಆಗ್ಲಿ ನೀನು ಅವಳ ಹತ್ರ ಬೆಳೆದವನಲ್ವಾ, ಅದಕ್ಕೆ ಹಿಂಗಿದ್ಯಾ. ನನ್ನ ಎರಡು ಮಕ್ಳು ರನ್ನ ರನ್ನ ನೋಡು ಹೆಂಗಿದೆ. ಆ ಪೆಂಗ್ಯ ನನ್ ಮಗ ಬಹಳ ಚೆನ್ನಾಗ್ ಬೆಳ್ದವ್ ಬಿಡು ನಿನಗೆ. ಸರಿ ಮೀನಾ ಒಳಕ್ಕೋಗಿ ರೂಮ್ಗೆ ಬಟ್ಟೆ ಮಡಿಸ್ತಾ ಇರ್ತಾಳೆ. ಆದ್ರೂ ಕೂಡ ಇಲ್ಲಿ ರೋಹಿಣಿ ಅವರಮ್ಮ ಹೋಗ್ತೀನಪ್ಪ ಸೂರ್ಯ ಇರೋದಿಲ್ಲ, ಆಸ್ಪತ್ರೆಗೆ ಹೋಗಿ ಹಂಗೇನೆ ಆ ಮಗುಗೆ ಕಟ್ ಬಿಚ್ಚಿಸ್ಬಿಟ್ಟು ಬಸ್ ಹೋಗ್ತೀನಿ. ಅಮ್ಮ ಬೇಡ ಸುಮ್ಮನೆ, ಬೆಳಗ್ಗೆ ನಾನೇ ಕರ್ಕೊಂಡ್ ಬಂದು ಮಗುನ್ ಚೆಕಪ್ ಮಾಡಿಸಿ ಕಟ್ಟೆಲ್ಲ ಬಿಸಿ ಬಸ್ ಹತ್ತಿಸ್ತೀನಿ ನಡೀರಿ. ಮೀನನ್ನು ಕೂಡ ನಡೀರಿ ಆಂಟಿ, ಏನಿಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸಕ್ಕರೆ ಬೈಲು ಮಾತು ಹೊರಟು ಮನಸ್ಸು ಒಬ್ಬಟ್ಟಿದ್ದಂಗೆ ಬಹಳ ಮೃದು, ಬನ್ನಿ ಪರವಾಗಿಲ್ಲ ಅಂತೇಳಿ ಇಬ್ರು ಸಮಾಧಾನ ಮಾಡ್ ಎತ್ಕೊಂಡು ಹೋಗ್ತಾರೆ. ಆ ಮಗುನ ಕರ್ಕೊಂಡು ಬಾರೋ ಕೃಷಿಯಲ್ಲಿ ಅಂತೇಳಿ ಎತ್ಕೊಂಡು ಹೋಗಿ ರೂಮಿಗೆ ಬಿಡ್ತಾರೆ. ಇವಳು ರೂಮ್ ನಲ್ಲಿ ಬಟ್ಟೆ ಮಡಿಸ್ತಾ ಇರ್ತಾಳೆ. ಬಟ್ಟೆ ಮಡಿಸ್ಬೇಕಾದ್ರೆ ಶಾಂತಿ ಬಂದ್ಬಿಟ್ಟು ಮೀನನ್ನ, ಏನೇ ಈ ರೂಮ್ನು ಕೂಡ ಆಕ್ರಮಿಸ್ಕೊಬಿಟ್ರ, ಈ ರೂಮು ನಮ್ಗಿಲ್ವಾ, ಸೂರ್ಯ ಬರ್ತಾನೆ. ಸೂರ್ಯ ಬಂದವನು, ಅಬ್ಬಬ್ಬಬ್ಬ ಏನ್ ಬರೀ ರೂಮಿಂದ ರಗ್ಳೆ ಐತೆ, ಏನ್ ಎಲ್ಲೂ ಇರಂಗಿಲ್ಲ ನಾವು, ಬೇಡಮ್ಮ ತಾಯಿ ನೀನೇ ಇರುವಂತೆ ನಮ್ಗೇನ್ ಬೇಡ, ಏಯ್ ಅದೇನ್ ಎತ್ತಿಟ್ಟು ಬಾರೆ ಬಟ್ಟೆನ ಬೇಗ ಬಾರೆ, ಆಯ್ತೇನೆ? ಹ್ಞೂ ಆಯ್ತು ರೀ, ತಗೊಂಡೋಗು ಎಲ್ಲವನು ಅಂತ ಹೇಳಿ ಬೈತಾಳೆ ಶಾಂತಿ. ನಡೀರಿ ಹಾಲು ಕಾಯಿಸ್ಕೊಡ್ತೀನಿ ನಿನಗೆ ಅಂತೇಳಿ ಮೀನಾ ಕರೀತಾಳೆ ಸೂರ್ಯನ್ನ. ಇಬ್ರು ಅಡಿಗೆ ಮನೆಗೆ ಬರ್ತಾರೆ. ಅಡಿಗೆ ಮನೆಗೆ ಬರ್ತಿದ್ದಾಗೇನೆ ರೊಮ್ಯಾನ್ಸು ಪ್ರಾರಂಭ ಆಗತ್ತೆ ಇಬ್ರದ್ದು ಕೂಡ ಒಂದ್ ಕ್ಯೂಟ್ ಆಗಿ. ಹ್ಮ್ ಹೂವಮ್ಮ ನೀನು ಆ ಅಲ್ಲಿ ಅಪ್ಕೊಂಡು ಕೇಳ್ತಾನೆ, ನನ್ಗೇನು ಇಲ್ವಾ, ಏನ್ರಿ ಏನ್ರಿ ಇವತ್ತು ಇಷ್ಟೊಂದು ಇದ್ ಮಾಡ್ತಿದ್ರಲ್ಲ? ಅಲ್ಲಮ್ಮ ಅವತ್ತು ಕಸ್ತೂರಿ ಆಂಟಿ ತಂದು ಕೊಟ್ಟಿದ್ರಲ್ಲ ಮಾವಿನಕಾಯಿ, ಆ ಅದೆಲ್ಲ ಏನಾದ್ವಮ್ಮ? ಅದ್ರಲ್ಲ ಆ ಕೆಲವೊಂದ್ ಮಾತ್ರ ಕೆಟ್ಟೋಗಿದಾವೆ, ಇನ್ನೆಲ್ಲ ಹಂಗೆ ಇದಾವೆ. ಹೌದಾ, ಅವ ಹಾಗೆ ಇರ್ಲಿ ಪ್ರಯೋಜನಕ್ಕೆ ಬರ್ತವೆ ಅಂತ ಸೂರ್ಯ ಅಂತಾನೆ. ಅದಕ್ ಮೀನಾ ಇದ್ದಳು, ಓ ಸಾಹೇಬ್ರು ಏನೋ ಆಲೋಚನೆ ಮಾಡ್ತಾರಂಗಿದ್ಯಲ್ಲ, ಏನೋ ಇದೆಯಲ್ಲ ಮನ್ಸಲ್ಲಿ. ಹ್ಮ್ ಹೌದು ಮತ್ತೆ ಆ ಬೇಡವಾ ಅಂತ ಹೇಳಿ ಮುತ್ತು ಕೊಡ್ತಾನೆ. ಮುತ್ತು ಕೊಡ್ತಿದ್ದಾಗ ಏನ್ರಿ ಇದು ಚುಮ್ಮನಮ್ಮ ಅಂತ ಹೇಳಿ ಅವಳನ್ನ ಅಪ್ಕೊಂಡು ರೊಮ್ಯಾನ್ಸ್ ಮಾಡಕ್ ಶುರು ಮಾಡ್ತಾನೆ. ಆ ರೊಮ್ಯಾನ್ಸ್ ಮಾಡ್ತಾ ಇದ್ದಾಗೇನೆ ಇಬ್ರು ಹಂಗೆ ತನ್ಮೇರಾಗಿ ಮರ್ತೋಗ್ತಾರೆ ಒಬ್ರಿಗೊಬ್ರು. ಸೂರ್ಯ ಹೇಳ್ತಾನೆ, ಆ ನಂಗೇನು ಕೊಡಲ್ವಾ, ಕಳ್ಳ ಕಣ್ರಿ ನೀವು. ಯಾಕಮ್ಮ ಕಳ್ಳ ಅಂತೀಯ, ಇನ್ನೇನ್ ಮತ್ತೆ ನನ್ ಹೃದಯನ್ ಕದ್ದು ಕಳ್ಳ ಅಲ್ವಾ ನೀವು, ಓ ಚೋರ ಚಿತ್ತ ಚೋರನಾ ಅಂತೇಳಿ ಮತ್ತೆ ರಮಿಸ್ತಾನೆ. ರಮಿಸ್ತಿದ್ದಾಗೇನೆ ಅವಳು ನಾಚ್ಕೊಂಡು ಹೊರಟೋಗ್ತಾಳೆ. ನಾಚ್ಕೊಂಡು ಹೋಗಿ ಕೂತ್ಕೊತಾಳೆ ಚೇರ್ ಮೇಲೆ. ಕೂತ್ಕೊತಿದ್ದಾಗೇನೆ ಆ ಮೈನೆ ಪ್ಯಾರ್ ಕಿಯಾ ಮೈ ದಿಲ್ ಅಂತ ಹೇಳಿ ಚೊಂಬನ್ನ ಹಿಂಗ್ ಹಿಡ್ಕೊಂಡ್ ಕೊಡಕ್, ಏನ್ರಿ ಹೆಂಡ್ತಿಗ್ ಚೊಂಬ್ ಕೊಡ್ತೀರಲ್ರಿ ಅಂತ ಹೇಳಿ ಮೈನೆ ಮೀನ ಅಂತಾಳೆ. ಹಾಗಂದಾಗ ಇನ್ನೇನಮ್ಮ ಕೊಡೋದು ಮತ್ತೆ, ಆ, ಹೋಗ್ರಿ ಗೊತ್ತಿಲ್ಲ ನನಗೆ. ಮತ್ತೆ ಇಬ್ರು ಕೂಡ ಅದೇ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಆ ಜೊತೆ ಜೊತೆಯಾಗಿ ಮರ್ತು ಬಿಡ್ತಾರೆ, ಮೈ ಮರ್ತು ಬಿಡ್ತಾರೆ. ಈ ಕಡೆ ರೋಹಿಣಿ ಮತ್ತೆ ಮನೋಜ ಇಬ್ರು ಕೂಡ ನಿಂತಿರ್ತಾರೆ. ನಿಂತಿದ್ದಾಗ ಅವ್ರ ಅಮ್ಮನು ಕೂತಿರ್ತಾಳೆ ಶಾಂತಿ. ಇವತ್ತು ನನಗ್ ರೂಮ್ ಇಲ್ವಾ, ಆ ದೊಡ್ಡ ಬಿಸ್ನೆಸ್ ಮ್ಯಾನು ಅಚ್ಚುಕಟ್ಟಾಗಿ ಮಲಗಂಗಿಲ್ಲ ರೂಮ್ ಅಲ್ಲಿ. ಮನೋಜ ಹಾಗ ಹತ್ತಿದಾಗ ಶಾಂತಿ ಅಲ್ಲಿ ನಿಂತಿದ್ದಾಳಲ್ಲ ನಿನ್ ಪಕ್ಕದಲ್ಲಿ ನಿನ್ ಹೆಂಡ್ತಿ, ಅವಳಿಗೆ ಹೇಳು, ಅವಳಿಗೆ ಅವಳದೇ ತಾನೇ ಇದೆಲ್ಲ, ಇವಳೆ ತಾನೇ ಮಾಡಿದ್ದು. ಶಾಂತಿಯಾಗಿ ಅಂದ್ಬಿಟ್ಟು ಹೊಟ್ಟೋಗ್ತಾಳೆ. ಹೊಟ್ಟೋದ್ಮೇಲೆ ಇನ್ನು ಬೆಳಗಾಗ್ತಿದ್ದಾಗೇನೆ ಮನೋಜ ಅವನು ಅವನ್ ಪಾಡ್ಗೆ ಅವನ ಅಂಗಡಿಗೆ ಹೋಗ್ ಕೊಡ್ತಾನೆ. ಶಾಂತಿಯಲ್ಲಿ ಶಾಂತಿಯು ಕೂಡ ಕಳಿಸ್ಬೇಕು ಬೆಳಗ್ಗೆ, ನನಗದೆಲ್ಲ ಗೊತ್ತಿಲ್ಲ, ಅವಳನ್ನ ನಾಳೆ ಯಾವುದೇ ಕಾರಣಕ್ಕೂ ಇಟ್ಕೊಂಡ್ ಕೂಡ್ದು ಅಂತ ಹೇಳಿ ವಾರ್ನ್ ಮಾಡಿರ್ತಾಳೆ ರೋಹಿಣಿಗೆ. ರೋಹಿಣಿ ಅದೇ ಮೂಡ್ನಲ್ಲಿ ನಿಂತಿರ್ತಾಳೆ. ಆ ಮನೋಜ ಇದ್ದವನು, ಅಲ್ಲ ರೋಹಿಣಿ, ಹ್ಮ್ ಸದ್ಯ ಇವ್ರು ತೊಲಗ್ಬಿಟ್ರೆ ಸರಿ ರೂಮ್ ಸಿಕ್ಬಿಡುತ್ತೆ ನಮ್ಗೆ, ಆರಾಮಾಗಿ ಮಲ್ಕೊಬಿಡ್ಬೋದು ಹೌದಲ್ವಾ? ಏನ್ರಿ ಮನೋಜ್ ಯಾವಾಗ್ಲೂ ರೂಮು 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 ಅಂತ ನರಳ್ತಿರಲ್ರಿ ಹೆಂಗೆಯ, ಏನ್ ರೂಮ್ ಬಿಟ್ರೆ ನಿಲ್ಲು ಇಲ್ವೇ ಇಲ್ವೇನ್ರಿ ಜಾಗ, ಹೇ, ಇದ್ಯಾಕೆ ಹಿಂಗಾಡ್ತಾಳೆ ಇವಳು, ಅವ್ರ ಕಂಡ್ರೆ ಯಾಕೆ ಇಷ್ಟು ಪರವಹಿಸ್ಕೊತಾಳಲ್ಲ ಅಂತೇಳಿ ಆಶ್ಚರ್ಯವಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟೇ ಸೂರ್ಯ ಮೀನನು ಕೂಡ ಇಬ್ರು ನಿಂತ್ಕೊಂಡು ಆಶ್ಚರ್ಯ ಪಡ್ತಾರೆ, ಏನಿದು ಇಷ್ಟೊಂದು ಪರವಹಿಸ್ಕೊತಾರಲ್ಲ ಅಂತ ಹೇಳಿ. ಇನ್ ಬೆಳಗ್ಗೆ ಇದ್ದಕ್ಕಿದ್ದಾಗೆ ಅವರು ಹೇಗೂ ಪಾಪ ಕಟ್ ಬಿಚ್ಚಿಸ್ಬೇಕಾಗಿರ್ತದೆ ಮಗುಗೆ. ರೋಹಿಣಿ ಅವ್ರಮ್ಮ ಬರ್ತೀನಪ್ಪ ನಾನಿನ್ನ ಆ ಬರ್ತೀನಿ ಅಂತೇಳಿ ಶಾಂತಿಗೆ ಹೇಳಿದಾಗ, ಬರ್ಬೇಡಿ ತೊಲಗಿ, ಇನ್ನೆಂದು ಬರ್ಬೇಡಿ ಮನೆಗೆ ಹಾಗಂದಾಗ ರೋಹಿಣಿಗೆ ಬಹಳ ನೋವಾಗುತ್ತೆ. ಆಸ್ಪತ್ರೆಗೆ ಹೋಗಿ ಆ ಮಗು ಕೇಳಿರುತ್ತೆ, ಕಟ್ ಬಿಚ್ಚಿದ ತಕ್ಷಣ ನೀನ್ ನನ್ನ ಎದುರಿಗೆ ಬರ್ಬೇಕಮ್ಮ ಅಂತ ಹೇಳಿ. ಕಟ್ ಬಿಚ್ಚಿಸಿದ ತಕ್ಷಣ ಅವಳು ಎದುರಿಗೆ ಬರ್ತಾಳೆ. ಬರ್ತಿದ್ದಾನೆ, ಅಮ್ಮ ನೀನು ನಮ್ಮ ನಮ್ಮ ಅಮ್ಮ ಯಾಕಮ್ಮ ಜೊತೆಲಿ ಇದ್ದು ನೀನು ಇಷ್ಟು ದಿನ ಆದ್ರೂ ನನಗೆ ಅಮ್ಮ ಅಂತ ಯಾಕಮ್ಮ ಹೇಳಲಿಲ್ಲ, ಯಾಕಮ್ಮ ನಿಜ ಹೇಳಲಿಲ್ಲ? ನೋಡು ಕ್ರಿಶ್, ಯಾವುದೇ ಕಾರಣಕ್ಕೂ ನಾನು ನಿಮ್ಮಮ್ಮ ಅನ್ನೋ ವಿಚಾರನ ನಾನ್ ನಿನಗೆ ಹೇಳು ಅಂತ ಹೇಳೋವರೆಗೂ ನೀನ್ ಹೇಳೋಂಗ್ ಕೂಡ್ದು, ಗೊತ್ತಾಯ್ತಾ ಅಂತ ಹೇಳಿ ಹಿಡ್ಕೊಂಡು ಮುದ್ದಾಡ್ತಾಳೆ. ಅದನ್ನ ಆ ದೃಶ್ಯ ಎಲ್ಲ ಮೀನಾ ಸೂರ್ಯ ಇಬ್ರು ಕೂಡ ನೋಡ್ಬಿಡ್ತಾರೆ. ಇವತ್ತಿನ ಈ ಒಂದು ಸಂಚಿಕೆ ಒಂದು ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.